ಇಲ್ಲ.
ಒಂದು ಮಾತು ಹೇಳೋಣ ಶರಣು ಮಾಸ್ತರ್.
ಹೌದು.
ನಾನು ನಿಮ್ಮೂರಿಗೆ ನಿನಗಿಂತ ಮೊದಲ ಏ ಹುಚ್ಚ, ನಾನೇನಲ್ಲಿ ಬಿ ಪಿ ಇರ್ತದೆ ಕಿಸಬಾಯಿ ಯಾಕಡೆ ಮಾತಾಡ್ತೀವಿ?
ಹೌದು.
ಸುಮ್ಮನೆ ಮರ್ಯಾದೆ ಕೊಟ್ಟು ಮಾತಾಡಕತ್ತ ಗೊತ್ತಾಗಲ್ಲ.
ಹೌದು.
ನೀ ಏನ್ ಇಪ್ಪತ್ತು ವರ್ಷ ನೀನ ಮಲಿ ಕುಡಿತಿದ್ದೆ ಅವಾಗ ದಿನ ಡೊಳ್ಳಿ ಸರ ಕೇಳ್ಬೇಕಾರೆ ಇಲ್ಲಿ ನಮ್ಮ ಸರ್ಜರಿ ಕಲಾವಿದರು ಅದಾರ. ಬಂದು
ಇಪ್ಪತ್ತೈದು ವರ್ಷ ಆಯ್ತೈತ್ರಿ, ಇಪ್ಪತ್ನಾಲ್ಕು ವರ್ಷ.
ಏನ್ ಹುಚ್ಚರ್ಗತ್ಲೆ ಮಾತಾಡ್ತಿ ಮಾಸ್ತರ, ನಿನಗೆ ಒಂದು ಮರ್ಯಾದೆ ಕೊಟ್ಟು ಮಾತಾಡಕತ್ತಬರನೆ. ಮಡ್ಡನ ಮ್ಯಾಲನಲ್ಲಿ ನೀ ಡಾಲಿಗೆ ಹೋದಾಗ ನಾನು ಜೀಪ ಕಾಯ್ದಿನ ಪುರಾಣ ಕಾಯ್ದಿನ ನೀ ಹೇಳಿದೆ. ಮಾಳಿಗರಾದ ಮೊಟ್ಟ ಮನೆ ಇದ್ದೇವೆ ಸ್ಟೇಜಿಗೆ ಬಾ, ಮಡ್ಡಿ ಸುದ್ದಿ ಇಲ್ಲಿ ಅದಾರ. ಆ ಟೈಮ್ ನಾನು ಜೀಪ ಕಾಯ್ದಿನ ಅಂದ್ರೆ ಇವತ್ತು ನಾನು ಹಾಡಿಗೆ ಶರಣ ಶರಣಾರ್ಥಿ ಅಂತ.
ಹೌದು, ಇವತ್ತು
ಬಾ ಸ್ಟೇಜಿಗೆ ಬಾ.
ಹಾರಾಡ್ತಾನ.
ನಾನು ನಿನ್ನ ಜೀಪ ಕಾಯ್ದಿದ್ದೀನಿ ಅಂದ್ರೆ ಹಿಂದೆ ಹಾಡಿಕೆ ಶರಣ ಸರ್ ನಿನ್ನ ಡೋಲ್ ನಾನ್ ನನ್ನ ಡೋಲ್ ನಿನ್ನ ಕೈಯ ಕೊಟ್ಟು ಬಿಟ್ಟೆ ಬರ್ತೀನಿ, ಎದೆ ಬಿಡ್ತೀನಿ ಈಗ.
ಶಿವ.
ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣ ಶರಣಾರ್ಥಿಗಳು.
ಹೌದು.
ಹಿಂದಿನ ನ್ಯಾಯ ಹಿಂದ್ ಮಾಡುದು,
ಮುಂದಿನ ನ್ಯಾಯ
ಈಗಿನ ನ್ಯಾಯ ಈಗ ಮಾಡಿಬಿಡುದು.
ಹೌದು.
ಹಾ,
ಎಲ್ಲಿ ಕಡದ
ಏನು ಮಾತಾಡ್ತಾರಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಅವರೆಲ್ಲ ಮಾತಾಡಿದಾರೆ. ಬಹಳ ಸ್ವಚ್ಛ
ಎಟ್ ಕಡದ ಅಟ್ಟೆ ತೋರ್ಸ ತಗಳ ಕಮಿಟಿಯವ್ರು ಹೇಳ್ಯಾರಿ.
ಒಂದು ಮಾತು ಹೇಳ್ಯಾರ ಅವ್ರು. ಯಾಕಂದ್ರೆ ನಮ್ಮ ಗಾಯಕರು ನಮ್ಮ ಶಿವನಿಗೆ ಮಡ್ಡು ಸರ್ ಅವ್ರು ಹೋಗೋರದಾರ ಈಗ ಊರಿಗೆ.
ಹೌದು.
ನಮ್ಮ ಸೊನ್ನದ ಶರಣ ಮಾಸ್ತರ್ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರ?
ನಾವು ಇವರು ಕೂಡ ಹದಿಮೂರು ವರ್ಷ ತನ ಒಂದೇ ಸಂಘದಾಗಿದ್ದೀವಿ.
ಹೌದು.
ಹಾಡ್ತಿದ್ರು, ನಾ ಡಗ್ಗ ಬಡಿತಿದ್ದ. ಇನ್ನಾದ್ರೂ ಮನಗೂಡು ಸ್ವಾಮನ ಮೇಳದಾಗ, ಅಫ್ಜಲ್ಪುರ ಪುಂಡಲಿಕನ ಮೇಳದಾಗ ಯಾರ್ಯಾರು ಬಾಸು ಕಡಿಮೆ ಬಿತ್ತ ಏನಾದ್ರೂ ಹೋಗಿ ಡಗ್ಗ ಬಿಡಿತಿಲ್ಲ. ನನಗ ಕೀಳ ಹೆಚ್ಚನ್ನು ಭಾವನೆ ನನ್ನಲ್ಲಿ
ನಾ ದೊಡ್ಡವದೀನಿ, ಸಾಹಿತ್ಯ ಬರ್ತೀನಿ, ಹಾಡ್ತೀನಿ, ಈ ಭಾವನೆ ನಮ್ಮಲ್ಲ ಇಲ್ಲ.
ಇಲ್ಲ. ಒಂದು ಮಾತು ಹೇಳೋಣ ಶರಣು ಮಾಸ್ತರ್.
ಹೌದು.
ನಾನು ನಿಮ್ಮೂರಿಗೆ ನಿನಗಿಂತ ಮೊದಲ ಏ ಹುಚ್ಚ, ನಾನೇನಲ್ಲಿ ಬಿ ಪಿ ಇರ್ತದೆ ಕಿಸಬಾಯಿ ಯಾಕಡೆ ಮಾತಾಡ್ತೀವಿ?
ಹೌದು.
ಸುಮ್ಮನೆ ಮರ್ಯಾದೆ ಕೊಟ್ಟು ಮಾತಾಡಕತ್ತ ಗೊತ್ತಾಗಲ್ಲ.
ಹೌದು.
ನೀ ಏನ್ ಇಪ್ಪತ್ತು ವರ್ಷ ನೀನ ಮಲಿ ಕುಡಿತಿದ್ದೆ ಅವಾಗ ದಿನ ಡೊಳ್ಳಿ ಸರ ಕೇಳ್ಬೇಕಾರೆ ಇಲ್ಲಿ ನಮ್ಮ ಸರ್ಜರಿ ಕಲಾವಿದರು ಅದಾರ.
ಮೂವತ್ತೈದು ವರ್ಷ ಆಯ್ತು ನೀವು ಸಂಘದೊಳಗೆ ಸೇವಾ ಮಾಡ್ಲಕತ್ತು.
ನೀ ಎಷ್ಟು ವರ್ಷ ಐತಪ್ಪ ಈ ಡೊಳ್ಳಿ ಸಂಘದಾಗ ಬಂದು?
ಇಪ್ಪತ್ತೈದು ವರ್ಷ ಆಯ್ತೈತ್ರಿ, ಇಪ್ಪತ್ನಾಲ್ಕು ವರ್ಷ.
ಏನ್ ಹುಚ್ಚರ್ಗತ್ಲೆ ಮಾತಾಡ್ತಿ ಮಾಸ್ತರ, ನಿನಗೆ ಒಂದು ಮರ್ಯಾದೆ ಕೊಟ್ಟು ಮಾತಾಡಕತ್ತಬರನೆ. ಮಡ್ಡನ ಮ್ಯಾಲನಲ್ಲಿ ನೀ ಡಾಲಿಗೆ ಹೋದಾಗ ನಾನು ಜೀಪ ಕಾಯ್ದಿನ ಪುರಾಣ ಕಾಯ್ದಿನ ನೀ ಹೇಳಿದೆ. ಮಾಳಿಗರಾದ ಮೊಟ್ಟ ಮನೆ ಇದ್ದೇವೆ ಸ್ಟೇಜಿಗೆ ಬಾ, ಮಡ್ಡಿ ಸುದ್ದಿ ಇಲ್ಲಿ ಅದಾರ. ಆ ಟೈಮ್ ನಾನು ಜೀಪ ಕಾಯ್ದಿನ ಅಂದ್ರೆ ಇವತ್ತು ನಾನು ಹಾಡಿಗೆ ಶರಣ ಶರಣಾರ್ಥಿ ಅಂತ.
ಹೌದು, ಇವತ್ತು
ಬಾ ಸ್ಟೇಜಿಗೆ ಬಾ.
ಹಾರಾಡ್ತಾನ.
ನಾನು ನಿನ್ನ ಜೀಪ ಕಾಯ್ದಿದ್ದೀನಿ ಅಂದ್ರೆ ಹಿಂದೆ ಹಾಡಿಕೆ ಶರಣ ಸರ್ ನಿನ್ನ ಡೋಲ್ ನಾನ್ ನನ್ನ ಡೋಲ್ ನಿನ್ನ ಕೈಯ ಕೊಟ್ಟು ಬಿಟ್ಟೆ ಬರ್ತೀನಿ, ಎದೆ ಬಿಡ್ತೀನಿ ಈಗ.
ಶಿವಾರಮ.
ಎಳ್ದ ಬಿಡ್ತೀನಿ ಟೇಜ್ನ.
ಹೌದು.
ಬಾ ಸಿದ್ಧಾಂತ ಮಾಡು.
ಹೌದು.
ನಿನ್ನ ಜೀಪ್ ನಾ ಕಾಯ್ದಿದ್ನಂದ್ರ ಮಡ್ಡಿ ಸಿದ್ದನ ಡಾಲಿಗೆ ಹೋದಾಗ ನಿನ್ನ ಜೀಪ್ ನಾ ಕಾಯ್ದಿದ್ನಿ, ಪುರಾಣಿಕರು ಕಾಯ್ದಿದ್ನಿ ಅಂದ್ರ ಬಾ.
ಬರ್ರಿ ತೇಜಿ. ಹೌದು.
ಟೇಜಿಗೆ ಬಾ.
ಹೌದು.
ಬಾ ಬಾ ಬಾ.
ಇಂಡಿ ಇಂಡಿ ಗೆಟಪ್ ಇಂಡಿ ಜಟ್ಟಪ್ಪ.
ಹೇಳಮ್ಮ, ನಮ್ಮ ಅಡ್ಡಿಸಿದವ್ರ ನಾ ಒಂದೇ ಊರಿನ ಕಲಾವಿದರಿದ್ದೀವಿ, ನಾಡನ ಕಲಾವಿದರೆಲ್ಲ ಅಟ್ಟೆ.
ಹೌದು ಹೌದು
ನನಗೆ ಯಾರು ಮರ್ಯಾದೆ ಕಳೆಯಂಗಲ್ಲ. ನಾನು ನನಗೆ ಅಲ್ಲಿ ಅಜ್ಞಾನ ಅವರ್ಷ ಇಟ್ಟಿದಿನ ನಾ ಬರಾಗೆ ಹೇಳಿನಿ.
ಹೌದು
ನಮ್ ಜಡಿತಲಿ ಮುತ್ತವ್ರ ಅದಾರಿ, ನಮ್ ದಿಮ್ಮಿ ಕೂತಾರ ಜಡಿತಲಿ ಮುತ್ತವ್ರ. ಬರಾಗೆ ಹೇಳಿನ್ರಿ ಮುತ್ತಾರ, ಅವ್ರ ಸಂಘಟ ಕಾರ್ಯಕ್ರಮ ಚಂದ ಆಲಾಕತ್ತ, ಚಂದ ಮಾಡೋನು, ಜಗಳಾಡುದು ಬ್ಯಾಡ.
ಹೌದೌದು.
ಅದು
ಇನ್ನೂವರೆಗೆ ಹದಿನಾಲ್ಕು ವರ್ಷ ಆಯ್ತು ಬಂದಿರ್ತಾರೆ.
ನಾ ಇಲ್ಲೇ ಮಲ್ಲಾಬಾದ ಗ್ರಾಮ.
ಇವ್ರಿಗೆ ನಮ್ಗೆ ಎಂಟತ್ತು ಕಾರ್ಯಕ್ರಮನು ಬಿಟ್ಟಿದ್ದೇವೆ. ಹಿಂಗಾಗಣ
ಹಿಂಗಾಗ ನೀವು ಸಂಘಟನ ಬ್ಯಾಡ ಕದ್ದಿ ಯಾಕೆ ಕಡಿದು ಸುಮ್ಮನೆ ಜಗಳಾಡೋದು ಬ್ಯಾಡ ಆಗತ್ತೆ.
ಕಾರ್ಯಕ್ರಮ ಬಿಟ್ಟಿದ್ದೇವೆ ನಾವು ಅವ್ರು ಕೂಡ.
ನಮ್ಮ ಅಡ್ಡಿ ಸಿದ್ದವ್ರು ಹೇಳ್ತಾರ, ಇದ್ದದ್ದು ಇಲ್ಲ ಅವರೇ ಒಂದು ಮಾತಾಡ್ತಾರೆ, ನಿಮ್ಗೆ ದೈವಕ್ಕೆ ಪಟಾಸ್ತದ ಯಾಕ್ರಿ?
ಹೌದು ಹೌದೌದು
ಅವರೇ ಹೇಳ್ತಾರೆ ವಾತಾವರಣ ಅಂದ್ರೆ ದೈವಕ್ಕೆ ಪಟಾಸ್ತದ, ಇಲ್ಲಾಂದ್ರೆ ಶರಣ ಮಾಸ್ತರ್ ಸಿದ್ಧಾಂತ ಮಾಡಿದ್ರೆ ಟೇಜಿಗೆ ಬಾ,
ಹೌದು
ಟೇಜಿಗೆ ಬಾ, ಬಂದು ಸಿದ್ಧಾಂತ ಮಾಡು.
ಹೌದೌದ್ರಪ್ಪ.
ಯಾರಿಲ್ಲ ನಮ್ಮ ಅಡ್ಡ ಮಾಸ್ತರ್ ಅವ್ರು ಹೇಳ್ತಾರ, ನಿಮ್ಗೆಲ್ಲ ದೈವಕ್ಕೆ ಪಟಾಸಂಗ.
ಹೌದು. ಯಾಕಂತ ಕೇಳಿದ್ರೆ ನೀವು ಕರೆ ಬಿಡ್ರಿ, ವಿಚಾರ ವಿಶ್ವಾಸ ಗೊತ್ತಾಗ್ಬೇಕಲ್ಲ.
ನೀವು ಯಾರೇ ದಾಂಧಲೆ ಮಾಡೋರು ಒಂದೇ ನಿಮಿಷ, ಇದ್ರಾಗೇನ್ ಬಾಳಿಲ್ಲ. ನೀವು ಹಾಡುವಂತ ಸಂದರ್ಭದೊಳಗ ನಾ ಬರ್ಬಾರ್ದು, ಇದು ಧರ್ಮ ಅಲ್ಲ. ನಾ ಹಾಡುವಂತ ಸಂದರ್ಭದೊಳಗ ನಿಮಗ್ ಕರೆದಿಲ್ಲ. ಬಾಳ ಬಿ ಪಿ ತಲೆಗೇರ್ಸ್ಕೊಂಡು ಕರ್ಯಾಕತ್ತೀರಿ. ನಿಮ್ಗೊಂದ್ ಮಾತು ಹೇಳ್ತೀನ, ಶಿವನಿಗೆ ಮಡ್ ಏ ಜಗಳ ಇಲ್ರಿ. ಯಾರು ಇಲ್ಲಿ ಕೇಳ್ರಿ, ನಾ ಮಾತಾಡಬಾರ್ದತ್ತ. ನಾ ನಾ ಹೇಳದ್ರ ಕೇಳ್ರಿ ಕಾಕ, ನಾ ಎದ್ದಿಲ್ರಿ. ನಾ ನಾ ಹೇಳದ್ರ ಕೇಳ್ರಿ ಸ್ವಲ್ಪ.
ಒಂದ್ ಮಿನಿಟ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಮಿನಿಟ್ ಇಲ್ಲ.
ನಾ ಮಾತಾಡಕ್ ನಾ ಎದ್ದಿತ್ತೀನ್ರಿ. ಎರಡ್ ಮೂರ್ ಸಲ ಬಾ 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 ಅಂದಾಗ ನಾ ಎದ್ದಿತ್ತೀನಿ. ತಪ್ಪು ನಂದೇನ ಅವ್ರದವ್ರಿ? ನೀವು ಬಾ ಅಂತ ಕರ್ದ ಬಂದಿಲ್ಲ.
ನೀವು ಮಾತಾಡ್ರಿ, ನೀವು ಹೇಳ್ರಿ, ಅವ್ರು ಏನು ಮಾಡಲ್ಲ ಹೇಳ್ತಾ ನೀವು ಹೇಳ್ರಿ. ನಾ ಇದ್ದು ಇದ್ದು ಅಂದ್ರೆ ಇಂದ ಶರಣು ನಂದು. ನಾನು ಗಾಡಿ ಕಾಯ್ದಿದ್ದು ಇದ್ದಂದ್ರೆ ನಾ ಶರಣ ಆಗ್ಬೇಕು.
ಆಯ್ತಾಯ್ತು, ಒಂದ್ ನಾ ಮಾತಾಡ್ತಾನೆ ಗಪ್ಪ.
ಹಾ,
ನಾ ಮಾತಾಡಿದ ಮ್ಯಾಗ ನೀವ್ ಮಾತಾಡ್ರಿ. ಈ ಸದ ಶಿವನಿಗೆ ಶಿವ ಇದು ಮಡ್ಡನ ಮೇಲ್ನಾಗ ನೀವು ಡಗ್ಗ ಬಡ್ದಿದ್ದು ಸುಳ್ಳು ಏನ್ ಕರೆ?
ನಾನೇ ಹೇಳಿನಲ್ಲ, ನಾನೇ ಹೇಳಿನಲ್ರಿ, ನಾನೇ ಹೇಳಿನಲ್ಲ.
ಆಯ್ತು,
ನಾ ಅಟ್ಟೆ ಮಾತಾಡುದು, ಅಟ್ಟೆ ಮಾತಾಡುದು.
ಸರ ನಾ ಕೇಳಿದಕ್ಕೆ ನಾ ಅಟ್ಟೆ ಕೇಳಿದ್ ಕೇಳ್ರಿ, ಅಟ್ಟೆ ಊರ್ದಾಗ ಬಾಳ ಮಾತಾಡೋದಿಲ್ಲ.
ಹಾ ಹಾ ಅಟ್ಟೆ ಮಾತಾಡ್ರಿ ನೀವು.
ಬಡ್ದಿರಿಲ್ಲ
ನಾ ಜೀಪ್ ನಿಮ್
ನಾ ಹೇಳೋರ್ ಕೇಳ್ರಿ, ನಾ ಹೇಳಿ ಕೇಳ್ರಿ. ಬರ್ದಿರ ಬರ್ದಿಲ್ಲ ಏನ
ನಾನೇ ಹೇಳಿನಲ್ರಿ, ಡಗ್ಗ ಬರ್ತೀನಿ ನಾನೇ ಹೇಳಿ, ಏನಾದ್ರು ಹೇಳ್ತೀರಪ್ಪ.
ಮತ್ತೆ ನೀವೇನ್ ಮಾತಾಡೋ ಸರ್? ಅವ್ರು ಕುಂದ್ರಸ್, ನೀ ಎದ್ ನಿಂದ್ರು ಕುಂದ್ರಸ್ರಿ ಅವ್ರಿಗೆ.
ಹಾ ಮಾತಾಡ್ರಿ ನೀವು, ಪಟ್ ಮಾತಾಡ್ರಿ.
ಡಗ್ಗ ಬಡ್ದಿರ ಹೌದಿಲ್ಲ? ಒಂದ್ ಮಾತು ಕೇಳ್ರಿ, ನಾ ಹೇಳೋದ್ರ ಕೇಳ್ರಿ ಸ್ವಲ್ಪ. ಇಲ್ಲ ಇಲ್ರಿ, ಜಗಳ ಅಲ್ರಿ. ನಾ ಕರ್ದಿಲ್ರಿ, ಅವ್ರು ಕರ್ದವ್ರ ಮಾತಾಡಕತ್ತೀನ.
ನೀವ್ ಹೇಳ್ರಿ.
ಅದೇ ರೀ, ನಾ ಹೇಳೋದು ಕೇಳ್ರಿ, ಬರ್ಲಿಲ್ರಿ.
ಎರಡೇ ಮಾತ
ಹಾ,
ಕಾಯ್ದೆ ಕಾಯ್ದೆ ಅಟ್ಟೆ ಮಾತು ಹೇಳುದು ನೀವು, ಮೂರ್ ಮಾತಾಡೋದಿಲ್ಲ.
ಎರಡೇ
ಎರಡೇ ಕಾಯ್ದೆದು ಕಾಯ್ದೆ ಅಟ್ಟೆ ಹೇಳು ನೀವು.
ಆಯ್ತು, ಕೈ ಹೇಳ್ತೀರಿ,
ಹಾ, ಕಾಯ್ದಿನೋ ಕಾಯ್ದಿಲ್ಲ ಅಟ್ಟೆ ಹೇಳುದು.
ಇಲ್ಲಿ ಕೇಳ್ರಿ.
ಏ ಅದು ಮುಂದೆ ಮಾತಾಡೋದಿಲ್ಲ. ಕಾಯ್ದಿನೋ ಕಾಯ್ದಿಲ್ಲ ಅಟ್ಟೆ ನೀವು.
ಹಾ, ಕೈದಿರಿ ಕೈದಿರಿ, ಎಲ್ಲೆಲ್ಲಿ ಕೈದಿ ಎಲ್ಲ ಹೇಳ್ತೀವಿ ನಾವು, ಎಲ್ಲೆಲ್ಲಿ ಕೈದಿ ಎಲ್ಲ ಹೇಳ್ತೀವಿ.
ಹಾ, ಕಾಯ್ದಿನ ಅಂತ ಹೇಳು.
ಅದು ಒಂದೇ ಊರಲ್ಲ, ಅದು ಒಂದೇ ಊರಲ್ಲ, ಎಲ್ಲೆಲ್ಲಿ ಕೈದಿ ಎಲ್ಲ ಹೇಳ್ತೀವಿ ನಾವು. ಏ, ಅದು ಒಂದೇ ಊರು.
ಹೌದು.
ನಮ್ಮ ಸರಿಗಡಿ ಕಲಾವಿದ್ರೆ ಹೇಳ್ಯಾರ, ಅವ್ರ ಮಾತಿನಂತೆ ನಾವು ಹೊತ್ತು ಮುಳುಗ್ಕೊಂಡು ಹೋಗೋದು ಇವತ್ತ.
ಹೇ ಹೇ
ನಾವು ಹೊಸ ಮಾತಾಡಂಗಿಲ್ಲ ಇವತ್ತು.
ಹೌದು. ಏ ಹೊಸದಂತೂ ಒಟ್ಟೆ ಮಾತಾಡಂಗಿಲ್ಲ, ಹಳೆ ಬಿಡಂಗಿಲ್ಲ.
ಅವ್ರ ಹಾ ಅವ್ರ ಮಾತಿನಂತೆ ಹೋಗೋದಾಗ ಈಗ ಮುಂದೆ ಬೇರೆ ದೇವರ ಮುತ್ತಿನ ಹೊತ್ತಿಗೆ ಕಟ್ಟಿ ಮರದ ಮೇಲೆ ಕೋಮಾಲಿಗೆ ಕೇಳ್ದ ಬಂದು ಮುತ್ತಿನ ಹೊತ್ತಿನ ಹಬ್ಬ ಕಾರ್ಯ ಹೊಂಟಾವ.
ಹೌದು ಹೌದು. ಹಾ ಹೌದು
ಯಾವಾಗ ಹಬ್ಬ ಮಾಡೋದು ಕೇಳಿದಾಗ ಮಾದಾಮಿ ದೇವರಿಗೆ ಸುತ್ತ ಮಂದಿ ಮಕ್ಕಳ ಇರಂಗಿಲ್ಲ, ಕಡಿ ಇರ್ತಾರೆ, ಎಲ್ಲಾ ತಮ್ಮ ಕಾರ್ಯಕದವರು ತೊಡಗಿರ್ತಾರ.
ಹೌದು
ಅವಾಗ ಹತ್ತೆಗೆ ಹಬ್ಬ ಮಾಡೋಣ, ಹಬ್ಬಕ್ಕೆ ನನ್ನ ತಾಯಿ ತಂದೆ ಬಂಧುಗಳನ್ನು ಕರೆಸುನು, ಅಕ್ಕನ ಕರೆಸುದು ಬ್ಯಾಡ ಅಂತ ಒಂದೇ ಮಾತನ್ನ ಮುಗಿದಾಗ ಹೇಳ ನಮ್ಮ ಬಂಧುಗಳ ಕರೆಸುನು.
ಹೌದು ಹೌದು. ಮೂರಾಗ ಏ
ಶಾಂತದ ಕಾಪಾಡಿ. ಇವತ್ತು ಸತ್ಯದ ರಾಶಿ ಆಗದ.
ಸತ್ಯ ರಾಶಿ ಭೂಮಿಯಲ್ಲಿ ಜವಳಿ ಗ್ರಾಮದವರ.
ನಿಮಗೆಲ್ಲಾ ದೈವಕ್ಕೂ ವಿನಂತಿ ಮಾಡ್ತಾ, ಯಾವರೊಳಗೆ ಮಾರ್ಗ ಇಟ್ಟು ಸತ್ಯನ ಹಾಡಂಗಿಲ್ಲ.
ಹೌದು.
ಇವತ್ತು ನಿಮ್ಮದಾನ ಪೂರ್ವ ಜನ್ಮ ಪುಣ್ಯದ ಇದು ಶರಣರ ನಾಡ, ಇದು ಪಾದಿಟ್ಟದ ಪುಣ್ಯದ ನೆಲ ಅದ ಹೇಳಿ ನಿಮ್ಮಲ್ಲಿ ನಾವು ಮಾಡಕತ್ತಿದ ಪುಣ್ಯಾತ್ಮರು.
ಕಲ್ಯಾಣ ಕರ್ನಾಟಕ ಶರಣರ ನಾಡ.
ಕಲ್ಯಾಣ ಕರ್ನಾಟಕ ಬರ್ಬೇಕಾದ್ರೆ ಇದ ಭಾಗದಾಗ ಶರಣರ ಪುಣ್ಯ ಮಾಡಿ ಹೋಗ್ಯದಾರ. ಅಂತ ಪುಣ್ಯದ ಫಲ ನಿಮ್ಗೆ ಸಿಗ್ತಾ ಇದೆ.
ಹೌದು
ತಾವೆಲ್ಲ ದಯವಿಟ್ಟು ಶಾಂತತೆ ಕಾಪಾಡಿ.
ಹೌದು ಹೌದು.
ನಾನು ವೈದ್ಯನಿಗೆ ಬಿಟ್ಟಿನಿ. ತಾಮ್ರತ ದೇವಿ ಅಕ್ಕನ ಕರೆಸ್ಬೇಕಾದ್ರೆ ಏನೇನು ಹೇಳ್ತಾರೆ ಬೀರದೇವರು ಅನ್ನೋದು ಮಾರ್ಗದ ಸ್ಪಷ್ಟವಾಗಿ ಬರಬೇಕು.
ಹಾ ಹೌದು. ಇದ್ರ ಮುಂದೆ ಮಾರ ಹಚ್ಚಲಿಲ್ಲ.
ಇದ್ರ ಮುಂದೆ ಅವ್ರು ಮಾರ್ಗ ಹಚ್ಚೋದಾಗ ಈಗ ಯಾಕೆ ಹೇಳಕತ್ತೀನಿ, ಯಾರು ಶಾಣತನ ಹೇಳ್ತಾರೆ ನೋಡ್ಬೇಕಲ್ಲ ಇವತ್ತ.
ಹೌದು.
ಅವ್ರೇ ಅಂದ, ನಾ ಅಂದಿಲ್ಲ.
ಗೊತ್ತಾಗ್ತದೆ ಶಾಣೆತನ.
ಯಾಕಂದ್ರೆ ಒಬ್ರು ಹೆಚ್ಚು ಇರ್ತಾರ, ಒಬ್ರು ಕಮ್ಮಿ ಇರ್ತಾರ. ಯಾರ ಜೋಡಿ ಹೋಲಿಕೆ ಮಾಡ್ಲಕ್ ಹೋಗ್ಬಾರ್ದು. ಯಾರಿಗೆ ಒಬ್ರಿಗೊಬ್ರು ಒಬ್ಬರಿಗೊಬ್ರು ಹೋಲಿಕೆ ಮಾಡೋ ಜೀವನದೊಳಗ.
ಹೋಲಿಕೆ ಹೋಲಿಕೆ ಮಾಡಬಾರ್ದು.
ಈಗ ಮಕ್ಕಳ ಮನ್ಯಾಗ ಒಬ್ಬ ಫ್ರೀಜ್ ತಂದಾನಂದ್ರ ಆ ಫ್ರೀಜ್ ನಾವು ಜೋಡಿ ನಾವು ಒಂದು ತಂದು ಕುಳವಾನಿಟ್ರೆ ಕೆಲಸ ಆಗಂಗಿಲ್ಲ.
ಹೌದು ಹೌದೌದು.
ಆಕತ್ತೇನ್ರಿ?
ನಮ್ಮ ಕೈಯಾಗ ರೊಕ್ಕ ಇದ್ದಾಗ ನಾವು ಪ್ಯಾನ್ ಹಚ್ಬೇಕ್ರಿ.
ಕುಳವಾನ ಕುಳ್ಳ ಇಡ್ಬೇಕು, ಫ್ರೀಜ್ನಾಗ ಬ್ಯಾರೇನೆ ಇಡ್ಬೇಕು ಕಾಯಿಪಲ್ಲೆ.
ಹೌದು
ಫ್ರೀಜ್ನಾಗ ತಂದಕ್ಕೆ ಕುಳ್ಳು ಇಡುದು, ಕುಳ್ಳು ಇಡುದು, ಕುಳಬಾಂಡ ಕಾಯಿಪಲ್ಲೆ ಇಡುದು ಆಗುತ್ತೆ?
ಹೌದು. ಸತ್ತಾಗಲ್ಲ ವ್ಯವಹಾರ.
ಹಿಂಗಲ್ಲದು.
ಹೌದು
ನೀವೇ ಹೇಳಿರಿ, ನಾನ್ ತಂದಿಲ್ಲ ಈ ಮಾತ.
ಹೌದು
ನಾ ಬರ ಮುಂದೆ ವಿಚಾರ ಮಾಡಿ ನಮ್ಮ ಹುಡುಗರಿಗೆಲ್ಲ ಹೇಳಿದ, ಚಂದ ಕಾರ್ಯಕ್ರಮ ಮಾಡೋದು, ಇವತ್ತು ದಿವಸ ಯಾರೇ ಕದ್ದಿ ನಮಗವ್ರಿಗೆ ಚಲೋ ನಡೆದ ಅಂತ ಹೇಳಿ ಮಾತಾಡ್ಕೊತ ಬಂದಿದ್ದೇವೆ.
ಹೌದು ಹೌದು ಹೌದು
ನಮ್ಮ ಶರಣು ಮಾಸ್ತರ್ ಅವರು ಇಂಗಳಿಗೆ ಗ್ರಾಮದಾಗ ಬಹಳ ಹಾರ್ಯಾಡ ಹೋಗಳ ಅಕ್ಕಿ ಅಂದ.
ಹೌದು. ಹಾರ್ಯಾಡ ಹಾರ್ಯಾಡ.
ಹಾರ್ಯಾಡ ಮುಂದಿನ ಸಂಜೆಗೆ ಶರಣು ಮಾಸ್ತರ್ ಬಂದು ನಾಯನ ಗಂಡಸೋ ಅಥವಾ ಹೆಂಗಸೋ ಇದು ಮೊದಲು ನಿನ್ನ ಪುರಾಣದಾಗ ತೊಗೊಂಡು ಮಾತಾಡ.
ಹೌದು
ಮುಂದಿನ ಸಂಜೆ ಇದನ್ನ ತಂದ ಮಾತಾಡೋದು.
ಹೌದು. ಮುಂದಿನ ಸಂಧಿಗೆ ಇಂಗ್ಲಿಷ್ ಒಳಗೆ ಹಾರ್ಯಾಡ ಅಂತ ಹೇಳ್ಯಾರ ಅವರು.
ಹಾ, ಇದಕ್ಕೆ ಅವರು ಏನಂದ್ರ ಸ್ವರ ಮಾಡ್ತಾರ, ಹಾಡ್ಕೊಂಡು ಬಿಡ್ತೀನಿ ಅಂದಾರ ಅವರು.
ಹೌದು ಹೌದು.
ಅಂದಾರೇನ್ರಿ?
ಅಂದಾರಲ್ರಿ.
ಅತ್ತ ತೀರ್ಮಾನಕ್ಕೆ ನಾವು ಹೋಗಂಗಿಲ್ಲ. ಅವ್ರು ಹೋಗ್ಯಾರಂದ್ರ ಮುಂದಿನ ಸಂದಿಗೆ ನನ್ನ ಬಗ್ಗೆ ನಾನು ಕೇಳಿ ನೀನು ಅಂದಿದೆ ಬಾ ಹಾರ್ಯಾರ ಹೋಗ್ಯಾಳ ತಂದೆ ಅಂದ್ರೆ ನನಗೆ ಹೆಣ್ಣಿಗೆ ಹೋಲ್ಸಿ ಅಂದ್ರೆ ನನ್ನ ಬಗ್ಗೆ ಪರಾಣ ತಂದ್ರೆ ಕೇಳಿ ನನ್ನ ನನಗೆ ಹೆಣ್ಣು ಅಂತಕ್ಕಂಥದ್ದು ಶುದ್ಧ ಮಾಡಿ ನಿಮ್ಮ ಮಂಗಳಾರತಿ ಮಾಡುವ.
ಹೌದು ಹೌದು
ಯಾರ ಗುರು ಸ್ತೋತ್ರನ ಮುಖ್ಯ ಮಾಡ್ತಾರ.
ಹೌದು
ಕಾಮರತ ದೇವಿ ಏನ್ ಹೇಳ್ತಾಳ ಬೀರದೇವ್ರಗ?
ಹೌದು.
ಅಕ್ಕ ಇಲ್ಲದೊಂದು ಕಾಡ್ತಾಳ, ಹೌದಲ್ಲ?
ಹೌದು. ಹೌದು.
ಹಲವಾರು ಸಾಮಾನುಗಳದಾವ. ಗೆಟ್ಟಿ ಕಟ್ಟಿ ಬೀಳ್ತಾಳ, ವಜ್ರ ಟಿಕ್ಕಿ ಬೀಳ್ತಾಳ, ನಡುವೆ ಗಡ್ಡೆ ಬೀಳ್ತಾಳ.
ಹೌದು.
ಹೇಳ್ಮುತ್ತೆ
ಸಂಧಿಗೆ ಹಚ್ಚಿ ಬರಬೇಕು.
ಹಾ ಹಂಗ ಬೇಡ್ತಾಳ.
ಪದಾನ ಸಂಧಿಗೆ ಹಚ್ಚಿ ಮಲಯಾಳ ಸಂಧಿಗೆ ಹಚ್ಚಿ ಹೋಗ್ಬೇಕಿನ್ನ.
ಹಾ ಬೀರ ದೇವರ ಕಾಮರತ ದೇವಿಗೆ ಹೇಳಿ ಅಲ್ಲಿಂದ ಓಣಿ ಕಟ್ಟಿಗೆ ಬರ್ತಾನ.
ಹೌದು. ಹೌದೌದ್ರಿಪ್ಪ.
ಮೊನ್ನೆ ಓಣಿ ಕಟ್ಟಿಗೆ ಬರಂಗ ಈ ಸದ್ ಮನೆಗೆ ಬಂದಾನ.
ಹೌದು.
ಮನಿ ಕಾಮರತ ದೇವಿ ಹೇಳಕತ್ತಾನ.
ಹೌದು.
ಹಾ ಕಾಮರತ ದೇವಿಗೆ ಹೇಳಿಂದ ನಾವು ಓಣಿ ಕಟ್ಟಿಗೆ ಬರ್ತಾನ.
ಹೌದು.
ಓಣಿ ಕಟ್ಟಿಗೆ ಬಂದು ಹಿರಿಯರು ಕೇಳಿ ನಂತರ ಮುಂದೆ ಮತ್ತೆ ಭಾಗ್ಯದ ಹಟ್ಟಿ ಹೋಗ್ತಾನ ಬೀರದೇವರ.
ಹೌದು.
ಭಾಗ್ಯದ ಹಟ್ಟಿಯಿಂದ ಬಪ್ಪಳಗ ಅಕ್ಕನ ಕರೆದ ಕಳಿಸ್ತಾನೆ. ಹಿಂದೆ ಮಾರಿ ಹೋಗಿ ವಿಸ್ತಾರವಾಗಿ ಬರ್ಬೇಕು.
ಹೌದೌದ್ರಿಪ್ಪ.
ಅವರು ಹಾಡ್ತಾರೆ, ಶರಣರು ಅದಾರ.
ಇರ್ಲಿ.
ನಮ್ಮ ಮುತ್ಯ ಒಂದ ಭಗವಂತನ ಸ್ತೋತ್ರ ಮಾಡಿ ನಮ್ಮ ಮಾತು ನಮ್ಮ ಅನು ಮಾಡ್ಕೊತಾರೆ.